ಸಂತೋಷದ ವಿಚಾರ ಏನಂದರೆ, karnataka ರಾಜ್ಯಕ್ಕೆ ಎರಡನೇ ಸ್ಥಾನವನ್ನು ನಮ್ಮ ವಿದ್ಯಾರ್ಥಿನಿ ನವ್ಯಶ್ರೀ ಪಡೆದುಕೊಂಡಿದ್ದಾಳೆ. ದಿಗಂತ್ ಆರುನೂರ ಇಪ್ಪತ್ತೈದರಲ್ಲಿ ಆರುನೂರ ಹದಿನೇಳನ್ನು ಪಡೆದುಕೊಂಡು ಒಂಬತ್ತನೇ ಸ್ಥಾನ.
ತುಂಬ ಖುಷಿ ಆಗ್ತಿದೆ. ಇಲ್ಲಿ ಎಲ್ಲ ಮ್ಯಾನೇಜ್ಮೆಂಟ್ ನಮಗೆ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ.
Daily five to six hours ಓದ್ತಿದ್ದೆ. ಬೆಳಿಗ್ಗೆ ಎದ್ದೇಳ್ತಿರ್ಲಿಲ್ಲ, ರಾತ್ರಿ ಎಲ್ಲ ಟ್ವೆಲ್ ಟು ಟ್ವೆಲ್ ಅವರ್ಸ್ವರೆಗೂ ಓದ್ತಿದ್ದೆ. ಇಲ್ಲಿ ಒಳ್ಳೆ ಎನ್ವೈರ್ಮೆಂಟ್ ಇದೆ ಸ್ಟಡಿ ಮಾಡೋಕ್ಕೆ. ನನಗೆ ತುಂಬ ಚೆನ್ನಾಗಿ ಅನಿಸ್ತು ಸ್ಕೂಲು.
ಇಂದು ಎಸ್ಎಸ್ಎಲ್ಸಿ ಪರೀಕ್ಷೆ ಫಲಿತಾಂಶ ಹೊರಬಿದ್ದಿದ್ದು, ಚಿಕ್ಕಮಗಳೂರು ನಗರದ ಸೈಂಟ್ ಮೇರೀಸ್ ಶಾಲೆ ಉತ್ತಮ ಫಲಿತಾಂಶವನ್ನ ಪಡೆದಿದೆ. ಹರೀಶ್ ಹಾಗೂ ಮಮತಾ ದಂಪತಿ ಪುತ್ರಿ ನವ್ಯಶ್ರೀ ಅನ್ನೋ ವಿದ್ಯಾರ್ಥಿನಿ ಆರ್ನೂರ ಇಪ್ಪತ್ನಾಲ್ಕು ಅಂಕ ಪಡೆಯುವ ಮೂಲಕ ರಾಜ್ಯಕ್ಕೆ ಎರಡನೇ RANK ಪಡೆದಿದ್ದು, ಸೆಂಟ್ ಮೇರೀಸ್ ಶಾಲೆಗೆ ಕೀರ್ತಿ ತಂದಿದ್ದಾಳೆ. ಇನ್ನು ಸುರೇಂದ್ರ ಕುಮಾರ್ ಹಾಗೂ ಶಶಿಕಲಾ ಅನ್ನೋರ ಪುತ್ರ ದಿಗಂತ್ ಆರ್ನೂರ ಹದಿನೇಳು ಅಂಕ, ವಿನುತಾ ಹಾಗೂ ಸಂತೋಷ್ ದಂಪತಿ ಪುತ್ರ ಪ್ರೀತಂ ಆರ್ನೂರ ಹದಿನಾರು ಅಂಕಗಳನ್ನ ಪಡೆಯುವ ಮೂಲಕ ಪೋಷಕರಿಗೆ ಹಾಗೂ ಶಾಲೆಗೆ ಹೆಮ್ಮೆ ತಂದಿದ್ದಾರೆ. ಒಟ್ಟು ಪರೀಕ್ಷೆಗೆ ಹಾಜರಾದ ನೂರ ಐವತ್ತ ಆರು ವಿದ್ಯಾರ್ಥಿಗಳಲ್ಲಿ ಅರವತ್ತ ಒಂಬತ್ತು ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾಗಿದ್ರೆ, ಎಪ್ಪತ್ತ ನಾಲ್ಕು ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ಪಾಸಾಗಿದ್ದಾರೆ. ಇನ್ನು ಕನ್ನಡದಲ್ಲಿ ಇಬ್ಬರು, ಇಂಗ್ಲಿಷ್ನಲ್ಲಿ ಇಬ್ಬರು, ಹಿಂದಿಯಲ್ಲಿ ಇಪ್ಪತ್ತು ಮಂದಿ, ಗಣಿತದಲ್ಲಿ ಐದು ಮಂದಿ, ವಿಜ್ಞಾನದಲ್ಲಿ ಐದು ಮಂದಿ ಹಾಗೂ ಸಮಾಜ ವಿಜ್ಞಾನದಲ್ಲಿ ಓರ್ವ ವಿದ್ಯಾರ್ಥಿ ನೂರಕ್ಕೆ ನೂರು ಅಂಕ ಪಡೆಯುವ ಮೂಲಕ ಉತ್ತಮ ಫಲಿತಾಂಶ ದಾಖಲಿಸಿದ್ದಾರೆ. ರಾಜ್ಯಕ್ಕೆ ಎರಡನೇ RANK ಬಂದ ನವ್ಯಶ್ರೀ ಹಾಗೂ ಒಂಬತ್ತನೇ RANK ಬಂದ ದಿಗಂತ್ಗೆ ಶಾಲಾ ಆಡಳಿತ ಮಂಡಳಿ ಅಭಿನಂದಿಸಿ ಶುಭ ಹಾರೈಸಿದ್ರು. ಅಲ್ಲದೆ ಉತ್ತಮ ಫಲಿತಾಂಶ ದಾಖಲಿಸಿದ ಎಲ್ಲಾ ವಿದ್ಯಾರ್ಥಿಗಳಿಗೂ ಶಾಲಾ ಸಂಸ್ಥಾಪಕರಾದ ಜೆರಾಲ್ಡ್ ಲೋಬೋ, ನಿರ್ದೇಶಕರಾದ ಪ್ರಿಯಾ ಲೋಬೋ ಹಾಗೂ ಮುಖ್ಯ ಶಿಕ್ಷಕರಾದ ಉತ್ತಮ್, ಸಹ ಶಿಕ್ಷಕ ವೃಂದ ಸೇರಿದಂತೆ ಬೋಧಕೇತರ ವೃಂದದವರು ಅಭಿನಂದನೆ ಸಲ್ಲಿಸಿ ಶುಭ ಹಾರೈಸಿದ್ದಾರೆ.
ಸೆಂಟ್ ಮೇರೀಸ್ ಶಾಲೆಯ ಇಪ್ಪತ್ತನೆಯ ವರ್ಷದ ಎಸ್ ಎಲ್ ಸಿ ಫಲಿತಾಂಶ ಬಂದಿದ್ದು, ಮಕ್ಕಳು ಅತ್ಯುತ್ತಮವಾದ ಫಲಿತಾಂಶವನ್ನು ಪಡೆದುಕೊಂಡಿದ್ದಾರೆ. ಒಟ್ಟು ನೂರ ಐವತ್ತಾರು ಮಕ್ಕಳು ಪರೀಕ್ಷೆಯನ್ನು ಬರೆದಿದ್ದು, ಅದರಲ್ಲಿ ಅರವತ್ತೊಂಬತ್ತು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ನಲ್ಲಿ ಡಿಸ್ಟಿಂಕ್ಷನ್ ಪಡೆದುಕೊಂಡಿರ್ತಾರೆ. ಸಂತೋಷದ ವಿಚಾರ ಏನಂದರೆ, karnataka ರಾಜ್ಯಕ್ಕೆ ಎರಡನೇ ಸ್ಥಾನವನ್ನು ನಮ್ಮ ವಿದ್ಯಾರ್ಥಿನಿ ನವ್ಯಶ್ರೀ ಪಡೆದುಕೊಂಡಿದ್ದಾಳೆ. ದಿಗಂತ್ ಆರುನೂರ ಇಪ್ಪತ್ತೈದರಲ್ಲಿ ಆರುನೂರ ಹದಿನೇಳನ್ನು ಪಡೆದುಕೊಂಡು ಒಂಬತ್ತನೇ ಸ್ಥಾನ, ಪ್ರೀತಮ್ ಎಸ್ ಆರುನೂರ ಹದಿನಾರು ಪಡೆದುಕೊಂಡು ಹತ್ತನೇ ಸ್ಥಾನವನ್ನು ಪಡೆದುಕೊಂಡಿರುತ್ತಾರೆ. ಶಾಲೆಯ ಹೆಚ್ ಎಮ್, ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರಿಗೂ ಹಾಗೂ ಶಾಲಾ ಇಲಾಖೆಯ ಎಲ್ಲ ಅಧಿಕಾರಿಗಳು ಹಾಗೂ ಮ್ಯಾನೇಜ್ಮೆಂಟಿನ ಎಲ್ಲ ಸದಸ್ಯರಿಗೂ ಅಭಿನಂದಿಸ್ತೇನೆ.
ಸರ್, ನಾನು ಉತ್ತಮ್ ಟಿ ಎಲ್ ಅಂತ ಈ ಸೆಂಟ್ ಮೇರೀಸ್ ಶಾಲೆಯ ಮುಖ್ಯೋಪಾಧ್ಯಾಯರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಕಳೆದ ಇಪ್ಪತ್ತು ವರ್ಷದಿಂದ ನಮ್ಮ ಶಾಲೆಯಲ್ಲಿ ಎಸ್ ಎಸ್ ಎಲ್ ಸಿಲಿ ಒಳ್ಳೆಯ ರಿಸಲ್ಟ್ ಕೊಡ್ತಾಯಿದ್ದೀವಿ ಸರ್. ಹತ್ತೊಂಬತ್ತು ವರ್ಷ ಎಸ್ ಎಸ್ ಎಲ್ ಸಿಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟಿದ್ದೀವಿ. ಈ ವರ್ಷವೂ ಉತ್ತಮವಾದ ರಿಸಲ್ಟ್ ಕೊಟ್ಟಿದ್ದೀವಿ. ಕಾರಣ ಏನು ಅಂದರೆ, ಮೊದಲನೇದಾಗಿ ನಮ್ಮ ಮ್ಯಾನೇಜ್ಮೆಂಟು ತುಂಬ ಸಪೋರ್ಟಿವ್. ಯಾರಿಗೆ ಸಪೋರ್ಟಿವ್ ಅಂದರೆ, ಮೊದಲನೇದು ಶಿಕ್ಷಕರಿಗೆ, ಎರಡನೇದು ವಿದ್ಯಾರ್ಥಿಗಳಿಗೆ.
ನಾನು ನವ್ಯಶ್ರೀ ಅಂತ ಸಿಕ್ಸ್ ಟ್ವೆಂಟಿ ಫೋರ್ ತೆಗ್ದಿದ್ದೀನಿ ಸಿಕ್ಸ್ ಟ್ವೆಂಟಿ ಫೈವ್ಗೆ. ತುಂಬ ಖುಷಿ ಆಗ್ತಿದೆ. ಇಲ್ಲಿ ಎಲ್ಲ ಮ್ಯಾನೇಜ್ಮೆಂಟ್ ನಮಗೆ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಟೀಚರ್ಸ್ ಆಗಲಿ ಎಲ್ಲರೂ ತುಂಬ ಎಂಕರೇಜ್ ಮಾಡ್ತಿದ್ರು. ಅಂದರೆ ಎಲ್ಲ ಲೆಸನ್ಸ್ ಮಾಡೋದಾಗಲಿ, ಡೌಟ್ ಕ್ಲಾರಿಫೈ ಮಾಡೋದಾಗಲಿ, ಎಕ್ಸಾಮ್ ಹಿಂದಿನ ದಿವಸ ಆಗಲಿ ಎಲ್ಲ ಡೌಟ್ಸ್ ಕೇಳಿದ್ರೆ ಆನ್ಸರ್ಸ್ ಎಲ್ಲ ಕಳಿಸೋರು. ಇಲ್ಲೂ ತುಂಬ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅಂದರೆ ಏಯ್ಟ್ ಓ ಕ್ಲಾಕ್ ತನಕ ಎಲ್ಲ ನಮ್ಮನ್ನು ಇರಿಸ್ಕೊಂಡು ನಮಗೆಲ್ಲ ಹೇಳ್ಕೊಟ್ಟಿದ್ದಾರೆ. ನಾವು ಡೈಲಿ ಹಾರ್ಡ್ ವರ್ಕ್ ಮಾಡ್ತಾಯಿದ್ವಿ, ಒಂದು ಟೂ ಅವರ್ಸ್ ಪ್ರಾಕ್ಟೀಸ್ ಮಾಡ್ತಾಯಿದ್ವಿ, ಅಪ್ಲಿಕೇಶನ್ಸ್ ಎಲ್ಲ ಸಾಲ್ವ್ ಮಾಡ್ತಾಯಿದ್ವಿ ಇಲ್ಲಿ.
ಮುಂದೆ ಫ್ಯೂಚರ್ ಪ್ಲ್ಯಾನ್ ಏನಿದೆ?
ನೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೀಟ್ ಮಾಡಿ ಡಾಕ್ಟರ್ ಆಗೋಣ.
ಓಕೆ, ನೀಟ್ ಮಾಡಿ ಏನಾಗಬೇಕು ಅಂತ?
ಹರೀಶ, ಚಿಕ್ಕಮಗಳೂರು. ನನ್ನ ಮಗಳು ಸೆಕ್ ಸ್ಟೇಟಿಗೆ ಸೆಕೆಂಡ್ ರ್ಯಾಂಕ್ ಬಂದಿದ್ದಾಳೆ. ಒಳ್ಳೆ ಎಜುಕೇಷನ್ ಈ ಸ್ಕೂಲಲ್ಲಿ ಚೆನ್ನಾಗಿ ಕೊಟ್ಟಿದ್ದಾರೆ. ಎಷ್ಟೇ ರಾತ್ರಿ ಎಷ್ಟೇ ಹೊತ್ತಾದ್ರೂ ನಿಮ್ಮದು ಅದೇನು ಪ್ರಾಬ್ಲಮ್ ಇದ್ದರೂ ಎಲ್ಲ ಸಾಲ್ವ್ ಮಾಡ್ತಾಯಿದ್ರು.
ನನ್ನ ಹೆಸರು ದಿಗಂತ್ ಅಂತ. ನಾನು ಸಿಕ್ಸ್ ಸೆವೆಂಟೀನ್ ತಗೊಂಡಿದ್ದೀನಿ ಸಿಕ್ಸ್ ಟ್ವೆಂಟಿ ಫೈವ್ಗೆ, ಸ್ಟೇಟಿಗೆ ನೈನ್ತ್ ರ್ಯಾಂಕು. ನಾನು ಸೆಂಟ್ ಮೇರಿ ಸ್ಕೂಲಲ್ಲಿ ಓದ್ತಿದ್ದೀನಿ, ಚಿಕ್ಕಮಗಳೂರು. ಇಲ್ಲಿ ಎಜುಕೇಷನ್ ಎಲ್ಲ ಚು ತುಂಬ ಚೆನ್ನಾಗಿ ಮಾಡ್ತಾರೆ. ಅಂದರೆ ಟೀಚರ್ಸ್ ಎಲ್ಲ ಸಪೋರ್ಟಿವ್ ಆಗಿರ್ತಾರೆ, ಎಲ್ಲ ಸ್ಟೂಡೆಂಟ್ಸ್ ಜೊತೆ ಕಾರ್ಪೊರೇಷನ್ ಮಾಡ್ತಾರೆ. ಅದೇ ಡೌಟ್ಸ್ ಇದ್ದರೆ ಏನು ಕೂಡ ಯಾವುದೇ ಡೌಟ್ಸ್ ಇದ್ದರೂ ಕ್ಲಿಯರ್ ಮಾಡ್ತಾರೆ. ಫೋನ್ ನಂಬರು ಕೊಟ್ಟಿದ್ದಾರೆ, ಡೌಟ್ಸ್ ಏನಾದ್ರು ಮನೇಲಿ ಬಂದರೆ ಓದಬೇಕಾದ್ರೆ ಏನಾದ್ರು ಹಂಗೆ ಏನಾದ್ರು ಡೌಟ್ಸ್ ಬಂದರೆ ಕ್ಲಿಯರ್ ಮಾಡ್ಕೊಳ್ಳಿ ಅಂತ. ನಾವು ಟೀಚರ್ಸ್ ಜೊತೆ ಕಾಂಟ್ಯಾಕ್ಟ್ ಮಾಡ್ಕೊಂಡೆಲ್ಲ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡಿದ್ದೀವಿ. ಇಲ್ಲಿ ಒಳ್ಳೆ ಎನ್ವೈರ್ಮೆಂಟ್ ಇದೆ ಸ್ಟಡಿ ಮಾಡೋಕ್ಕೆ. ನನಗೆ ತುಂಬ ಚೆನ್ನಾಗಿ ಅನಿಸ್ತು ಸ್ಕೂಲು. ಅದೇ ನಾನು ಹಾರ್ಡ್ ವರ್ಕಾಗಿ ಒಂದು ಫೈವ್ ಟು ಸಿಕ್ಸ್ ಅವರ್ಸ್ ಓದಿ ಈ ಸಿಕ್ಸ್ ಸೆವೆಂಟೀನ್ ತಗೊಂಡಿದ್ದೀನಿ ಅಷ್ಟೆ.
ಜಿಲ್ಲೆಗೆ ಸೆಕೆಂಡ್ ರ್ಯಾಂಕ್ ಬಂದಿದ್ದಕ್ಕೆ ತುಂಬ ಸಂತೋಷ ಆಯಿತು. ಅವನು ಟ್ರಾವೆಲ್ ಮಾಡ್ಕೊಂಡು ಟೈಮು ಸಿಗ್ತಿರಲಿಲ್ಲ, ಮನೆಗೆ ಬರೋದು ಸಿಕ್ಸ್ ತರ್ಟಿ ಆಗ್ತಿತ್ತು. ಆದರೂ ಕೂಡ ಅಷ್ಟು ನಂಬರ್ ತೆಗೆದಿದ್ದು ತುಂಬ ಸಂತೋಷ ಆಗ್ತಾಯಿದೆ. ಒಂದು ನಾಲ್ಕೈದು ಗಂಟೆ ದಿನದಲ್ಲಿ ವರ್ಕ್ ಮಾಡ್ತಿದ್ದ. ಮತ್ತು ಅಪ್ಲಿಕೇಶನ್ ಲೆವೆನ್ಸ್ ಕ್ವಶನ್ಸ್ ಎಲ್ಲ ಬರ್ಕೊಂಡು ಅವನು ಸಾಲ್ವ್ ಮಾಡ್ಕೊಂಡು ಚೆನ್ನಾಗಿ ಓದ್ತಾ ಇದ್ದ. ಈ ರೀತಿ ಸ್ಕೋರ್ ಮಾಡಿರೋದು ತುಂಬ ಸಂತೋಷ ಆಯಿತು.
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ ಪಿಯು ಕಾಲೇಜ್.
Rajeshwari Education Foundation, Rajeshwari National School, P U College, Patel Muddanna Shetty Campus, Radha Farms, Sanur Village, Karkala Taluk. For registration contact eight zero nine five three four double one six nine, eight seven six two double one double nine one seven.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.